ಇಂದು ನಿಜಕ್ಕೂ ಶ್ರೀಮತಿ ನಿರ್ಮಲಾ ಸೀತಾರಾಮನ್ರವರು ಒಂದು ಸ್ವಾಗತಾರ್ಹವಾದಂಥ, ಅಭಿನಂದನಾರ್ಹವಾದಂಥ ಬಜೆಟನ್ನು ಮಂಡಿಸಿದ್ದಾರೆ. ಪ್ರಥಮವಾಗಿ ಇಡೀ ಬಜೆಟ್ನೇ ಅವರು ಮೂರು ಅಂಗವಾಗಿ ವಿಂಗಡಿಸ್ಕೊಂಡಿದ್ದಾರೆ. ಮೊದಲನೇದು ಕೃಷಿ, ವ್ಯವಸಾಯ ಕ್ಷೇತ್ರ, ತದನಂತರ MSME, ತದನಂತರ ಅದು ಬಂಡವಾಳ ಹೂಡಿಕೆಗೆ ಅವರು ಬಜೆಟ್ನ ಮೂರು ಅಂಗಗಳಾಗಿ ಹೂಡಿಕೆ ಮಾಡಿ ರೈತನಿಗೆ ವಿಶೇಷವಾದಂಥ ಒತ್ತನ್ನು ಕೊಡ್ತಾ ಕಿಸಾನ್ ಕ್ರೆಡಿಟ್ ಕಾರ್ಡನ್ನು ಈ ವರ್ಷದಿಂದ ಅವರು ಆಗ ಮಾಡಿದ್ದಾರೆ 3 ಲಕ್ಷ ರೂಪಾಯಿ ಮಿತಿಯವರೆಗೆ. ಇದರಿಂದ ಬಹಳಷ್ಟು ರೈತರ ಒಂದು ಏನು ಸಾವುಗಳಾಗ್ತಾ ಇದೆ ಅಥವಾ ಆತ್ಮಹತ್ಯೆ ಆಗ್ತಾಯಿದೆ, ಇದನ್ನೆಲ್ಲ ತಪ್ಪಿಸ್ಲಿಕ್ಕೆ ಅನುಕೂಲ ಆಗ್ತದೆ. ಅವರು ಏನು ಈ ಮೈಕ್ರೋ ಫೈನಾನ್ಸ್ ಇರ್ಬೋದು, ಖಾಸಗಿ ಲೇವಾದೇವಿಗಳಿಂದ ಸಾಲ ಪಡೀತಕ್ಕಂಥದ್ದು ಕಡಿಮೆ ಆಗ್ಬೋದು ಅಂತ ನಾನಾದರೂ ನಿರೀಕ್ಷೆ ಮಾಡ್ತೇನೆ. ಹಾಗೆಯೇ MSME ಕ್ಷೇತ್ರಕ್ಕೂ ಕೂಡ ಈ ಬಾರಿ ಮೊದಲನೇ ಬಾರಿ ಬಹುಶಃ ನಿರ್ಮಲಾ ಸೀತಾರಾಮನ್ರವರು ಒಂದು ಅಗಾಧವಾದಂಥ ಕೊಡುಗೆಯನ್ನು ನೀಡಿದ್ದಾರೆ. ನಮ್ಮ ಕ್ರೆಡಿಟ್ ಗ್ಯಾರಂಟಿ ಫಂಡ್ ಟ್ರಸ್ಟ್ ಸಾಲ ಏನಿತ್ತು 5 ಕೋಟಿ ರೂಪಾಯಿಯಿಂದ 10 ಕೋಟಿಗೆ ಏರಿಸಿರ್ತಕ್ಕಂಥದ್ದು. ಸ್ಟ್ಯಾಂಡರ್ಡ್ ಇಂಡಿಯಾ ಸ್ಕೀಮ್ನಲ್ಲಿ ಆ ಒಂದು ಸಾಲದ ಮಹಿಳೆ ಮತ್ತು ಈ ಒಂದು SC ST ಉದ್ಯಮಿಗಳಿಗೆ 2 ಕೋಟಿವರೆಗೆ ಕೊಡ್ತಕ್ಕಂಥ ಯೋಜನೆ, ಇವನ್ನೆಲ್ಲ ಸ್ವಾಗತಾರ್ಹ ಅಂಶಗಳಾಗಿದೆ. ವಿಶೇಷವಾಗಿ ದೇಶದ ಎಲ್ಲ ರಾಜ್ಯಗಳ ಒಂದು ಮೂಲಭೂತ ಅಗತ್ಯತೆ ಉನ್ನತೀಕರಣಕ್ಕೋಸ್ಕರ 1.5 ಲಕ್ಷ ಕೋಟಿ ರೂಪಾಯಿ ಅನುದಾನವನ್ನು ಎಲ್ಲ ರಾಜ್ಯಗಳಿಗೆ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಬಹುಶಃ ಎಲ್ಲ ರಾಜ್ಯಗಳ ಒಂದು ಮೂಲ ರಸ್ತೆ, ಒಳಚರಂಡಿ, ಹೊರಚರಂಡಿ, ರೈಲ್ವೆ ಮಾರ್ಗ, ಎಲ್ಲ ಮಾರ್ಗಗಳಿಗೂ ಕೂಡ ಮೂಲಭೂತ ಅಗತ್ಯತೆ ಉನ್ನತೀಕರಣಕ್ಕೆ ಇದು ಒಂದು ದೊಡ್ಡ ಕೊಡುಗೆ ಆಗ್ತದೆ ಅಂತ ನಾವಾದರೂ ಭಾವಿಸ್ತೇವೆ. ಆದರೆ ಒಂದು ಅಸಮಾಧಾನ ಸಂಗತಿ ಅಂದರೆ MSME ಒಂದು ಬಂಡವಾಳ ಹೂಡಿಕೆ ಮಿತಿ ಆಗ್ಬೋದು ಅಥವಾ ನಮ್ಮ ವಹಿವಾಟು ಮಿತಿಯನ್ನಾಗ್ಬೋದು, ಇದನ್ನೆಲ್ಲ ದ್ವಿಗುಣಗೊಳಿಸಿದ್ದಾರೆ. ಇದರಿಂದಾಗಿ ಮೂಲವಾದಂಥ ಸಣ್ಣ ಕೈಗಾರಿಕೆಗಳಿಗೆ ಅಥವಾ ಸೂಕ್ಷ್ಮ ಕೈಗಾರಿಕೆಗಳಿಗೆ ಸ್ವಲ್ಪ ತೊಂದರೆ ಆಗ್ತದೆ, ಅವರಿಗೆ ದೊರಿಬೇಕಾದಂಥ ಸವಲತ್ತು ಸಿಗಿಯೋದ್ರಲ್ಲಿ ಲೋಪ ಆಗ್ತದೆ ಅಂತ ನನ್ನದಾದರೂ ಭಾವನೆ. ಒಟ್ಟಾರೆ ಈ ಬಜೆಟ್ ಸ್ವಾಗತಾರ್ಹ, ಅಭಿನಂದನಾರ್ಹ. ಆದರೆ ಇದೆಲ್ಲ ಜಾರಿ ಆಗಬೇಕು. ಜಾರಿ ಆಗೋದ್ರಲ್ಲಿ ಲೋಪ ಆದರೆ ಜಾರಿ ಆಗೋದನ್ನು ನಮ್ಮ ಈ ಸ್ಥಳೀಯ ಸಂಸದರುಗಳು ಕೇಂದ್ರ ಸರ್ಕಾರದ ಅಧಿಕಾರಿಗಳನ್ನು ನಮ್ಮ ಜಿಲ್ಲೆಗೆ, ನಮ್ಮ ನಗರಕ್ಕೆ ಕರೆತಂದು ಇಲ್ಲಿ ನಮ್ಮ ಉದ್ಯಮಿಗಳನ್ನೇ ಒಂದು ಸಮಾಲೋಚನೆ ಸಭೆಗಳನ್ನು ಮಾಡಿಸಿ ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಆಗ ಮಾಡದೆ ಹೋದರೆ ನಿರ್ಮಲಾ ಸೀತಾರಾಮನ್ ಸರ್ಕಸ್ ಆಗ್ಬೋದು, ನಮ್ಮ ಮೋದಿಯವರ ಕೊಡುಗೆಗಳಾಗಿರ್ಬೋದು, ಯಾವುದೂ ಎಲ್ಲ ನಿಷ್ಫಲ ಆಗ್ತದೆ ಅಂತ ನಾನಾದರೂ ಭಾವಿಸ್ತೇನೆ. ಈ ವಿಷಯ ರಾಜ್ಯದ ವಿಷಯದಲ್ಲಾದರೆ ನಿಜಕ್ಕೂ ಕೂಡ ರಾಜ್ಯಕ್ಕೆ ಯಾವುದೇ ಕೊಡುಗೆಯನ್ನು ನಿರ್ದಿಷ್ಟವಾದ ಯೋಜನೆಯನ್ನು ಕೊಟ್ಟಿಲ್ಲ. ಬಹುಶಃ ಕೇಂದ್ರ ಸರ್ಕಾರ ಇವತ್ತು ಬಿಹಾರ್ ಮಿತ್ರ ಸರ್ಕಾರ, ಬಿಹಾರ್ ಪಾಲುದಾರರ ಸರ್ಕಾರ ಆಗಿ ಕಾರ್ಯನಿರ್ವಹಿಸ್ತಾ ಇದೆ. ಬಿಹಾರಕ್ಕೆ ಪ್ರಮುಖವಾದ 2 ಯೋಜನೆಗಳನ್ನು ಅಲ್ಲಿಗೆ ಕೊಟ್ಟಿದೆ. ಕರ್ನಾಟಕ ರಾಜ್ಯಕ್ಕೆ ವಿಶೇಷವಾಗಿ ಮೈಸೂರು ಜಿಲ್ಲೆಗೂ ಕೂಡ ಯಾವುದೇ ಒಂದು ಯೋಜನೆ ಕೊಡದೇ ಇರತಕ್ಕಂಥದ್ದು ವಿಷಾದನೀಯ. ಈ ಹಿನ್ನೆಲೆಯಲ್ಲಿ ನಮ್ಮ ಸಂಸದರು ಈಗಲಾದರೂ ಶ್ರಮವಹಿಸಿ ಇಲ್ಲಿರ್ತಕ್ಕಂಥ ಬಡ್ಜೆಟಲ್ಲೇ ನಮ್ಮ ಜಿಲ್ಲೆಗೆ ಬರೋ ಹಾಗೆ ಕೆಲಸ ಮಾಡಬೇಕು ಅಂತ ನಾನಾದರೂ ವಿನಂತಿಸ್ತೇನೆ. MSME ಕ್ಷೇತ್ರಕ್ಕೆ ಮತ್ತು ಕೈಗಾರಿಕಾ ಕ್ಷೇತ್ರಕ್ಕೆ ರಫ್ತು ಉತ್ತೇಜನಕ್ಕೋಸ್ಕರ ಬಹಳಷ್ಟು ಯೋಜನೆಗಳನ್ನು ಪ್ರಕಟಣೆ ಮಾಡಿದ್ದಾರೆ. ಸಾಲದ ಹರಿವನ್ನು ಕೂಡ ಹೆಚ್ಚುಗೊಳಿಸಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಮತ್ತು ನಮಗೆ ಬೇಕಾದಂಥ ಒಂದು ಡಿಜಿಟಲ್ ನೆಟ್ವರ್ಕಿಂಗ್, ಇಡೀ ಪ್ರಪಂಚಾದ್ಯಂತ ಎಲ್ಲ MSMEಗಳು ಸಂಪರ್ಕ ಇಟ್ಕೊಂಡು ನಮ್ಮ ರಫ್ತು ಉದ್ಯಮವನ್ನು ಅಭಿವೃದ್ಧಿಪಡಿಸಲಿಕ್ಕೋಸ್ಕರ ಹೊಸ ಡಿಜಿಟಲ್ ನೆಟ್ವರ್ಕಿಂಗ್ ಪ್ರಾರಂಭ ಮಾಡ್ತಾ ಇದ್ದಾರೆ. ಇದು ನಮಗೆ ಆಶಾದಾಯಕವಾಗ್ತದೆ.
ಕಳೆದ ಬಾರಿ ಬಜೆಟ್ನಲ್ಲಿ ಹೇಳಿದ್ದನ್ನ ಅನುಷ್ಠಾನಕ್ಕೆ ತಂದಿದ್ದಾರೆ.
ಕಳೆದ ಬಾರಿ ಪ್ರಕಟಣೆಯಾದಂಥ ಬಹುಶಃ 40-50% ಪ್ರಕಟಣೆಗಳು ಅನುಷ್ಠಾನಕ್ಕೆ ಬರೋದ್ರಲ್ಲಿ ವಿಫಲ ಆಗಿದೆ ಅಂತ ನಾನಾದರೂ ಹೇಳ್ತೇನೆ. ಅದಕ್ಕೆ ಕಾರಣ ನಮ್ಮ ಸಂಸದರು ಮತ್ತು ನಮ್ಮ ಅಧಿಕಾರಿ ಮಿತ್ರರು ಕೂಡ ಇಬ್ಬರೂ ಆಗಿರ್ತಾರೆ. ಅವರಿಬ್ಬರು ಕೆಲಸ ಮಾಡಿದರೆ ಚೆನ್ನಾಗಾಗ್ತಿತ್ತು. ಮುಂದೆ ಆದರೂ ಅವರು ಮಾಡೋ ಹಾಗೆ ಆಗಬೇಕು. ಯಾಕೆಂದರೆ ಬಡ್ಜೆಟಲ್ಲಿ ಘೋಷಣೆ ಆದರೆ ಆಗೋದಿಲ್ಲ, ಅದೆಲ್ಲ ಜಾರಿ ಆಗ್ತಕ್ಕಂಥದ್ದು ಬಹುಮುಖ್ಯ ಅಂತ ನಾನಾದರೂ ಭಾವಿಸ್ತೇನೆ.